ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. Okay, welcome to my YouTube channel Chai Guy Showman. ಸ್ನೇಹಿತರೆ, ನಾನು ತೋರಿಸ್ತಿರೋ ಈ ಸ್ಥಳ ಯಾವುದಂದರೆ ಕೂಡಲಿ ಅಂತೇಳ್ಬಿಟ್ಟು. ಈ ಕೂಡಲಿ ಬಂದ್ಬಿಟ್ಟು ಶಿವಮೊಗ್ಗದಿಂದ 18 ಕಿಲೋಮೀಟರ್, 18ರಿಂದ 20 ಕಿಲೋಮೀಟರ್ ಒಳಗಡೆ ನಿಮಗೆ ಈ ಕ್ಷೇತ್ರ ಬರುತ್ತೆ. ಈ ಕ್ಷೇತ್ರ ಕೂಡಲಿ ಬಂದ್ಬಿಟ್ಟು ಭಾಳ ಪ್ರಮುಖವಾದ ಸ್ಥಳ. ಇದು ಈ ಕ್ಷೇತ್ರದಲ್ಲಿ ಇದು ಒಂದು ಅದೇ ಶಿವಮೊಗ್ಗ ಜಿಲ್ಲೆ ಒಂದು ಪುಟ್ಟ ಊರಿದು. ಓಕೆ, ಈ ಊರಲ್ಲಿ tunga ನದಿ ಮತ್ತು ಭದ್ರಾ ನದಿಗಳು ಬಂದು ಕೂಡ್ಕೊಳ್ತವೆ, ಸಂಗಮವಾಗ್ತವೆ. ಇಲ್ಲಿದ್ದ ಓಕೆ tunga ಬಂದ್ಬಿಟ್ಟು tungabhadra ನದಿಯ ಜನ್ಮ ನೀಡಿದ ಸ್ಥಳ ಇದು. ಒಂದು ಕಡೆ ನೀವು ನೋಡ್ಬೋದು, ಓಕೆ, ನಿಮ್ಮ ಬಲಗಡೆಗೆ ಹೋದಾಗ ಬಲಗಡೆ ಇರೋದು ಓಕೆ ನಿಮಗೆ ಭದ್ರಾ ನದಿಯಿಂದ ಓಕೆ ನೀರು ಬರುತ್ತೆ. ಆಮೇಲೆ ಇನ್ನೊಂದು ಕಡೆ ನೋಡಿಬಿಟ್ರೆ ಇನ್ನೊಂದು ಕಡೆ ನೀವು ನೋಡಿದಾಗ ಭದ್ರಾ tunga, ಈ ನೀರು tunga ಮತ್ತು ಭದ್ರಾ ನದಿಗಳು ಬಂದು ಕೂಡುವ ಸ್ಥಳವೇ ಈ ಕೂಡಲಿ. ಬಹಳ ಪವಿತ್ರವಾದ ಇಲ್ಲಿ ಒಂದು ದೇವಸ್ಥಾನ ಇದೆ. ಹಾಗೆ ಸ್ನೇಹಿತರೆ, ಓಕೆ, ಹಾಗೆ ನಿಮಗೆ ಬಲಗಡೆ ಕಾಣೋದು ಓಕೆ ಭದ್ರಾ ಇರುತ್ತೆ, ಎಡಗಡೆ ಕಾಣೋದು tunga ಇರುತ್ತೆ. ಈ ನದಿಗಳು ಬಂದು ಸೇರ್ಕೊಳ್ತವೆ. ಹಾಗೆ ಇಲ್ಲಿ ಆದಿ ಕಾಲದ ಸಂಗಮೇಶ್ವರ ದೇವಾಲಯನೂ ಇದೆ. ಹಾಗೆ ರಂಗನಾಥ ಸ್ವಾಮಿ ದೇವಾಲಯ ಜನಪ್ರಿಯ ಇಲ್ಲಿ. ಒಂದು ಸತಿ ಬಂದರೆ ಶಿವಮೊಗ್ಗ ಕಡೆ ಬಂದಾಗ ಓಕೆ ದೇವಸ್ಥಾನ ಭಾಳ ಪವಿತ್ರವಾದ ದೇವಸ್ಥಾನ. ಓಕೆ, ಎರಡು ನದಿಗಳು ಕೂಡುವಂಥ ಜಾಗ ಇದು. ಒಂದ್ಸತಿ ಬಂದರೆ ವಿಸಿಟ್ ಮಾಡಿ ಕೂಡಲಿ. ಮುಂದಿನ ಓಕೆ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.